Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಸಂಕ್ರಾಂತಿ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟ್ ವರ್ಷ ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ನಾವು ಯಾವ ರೀತಿ ಮಾಡಿದ್ವಿ ಅನ್ನೋದನ್ನು, ಹಬ್ಬಕ್ಕೆ ಏನೆಲ್ಲ ಬೇಕೋ ಎಲ್ಲನೂ ಕೂಡ ಶಾಪಿಂಗ್ ಮಾಡಿಕೊಂಡು ಬಂದ್ವಿ. ಸಂಜೆ ಹಾಗೆ ನಾವು ವೇಕ್ ಫಿಟ್ ಶೋರೂಮ್ಗೆ ಹೋಗಿದ್ವಿ. ಸೊ ಎರಡು ಮ್ಯಾಟ್ರಸ್ ಬೇಕಾಗಿತ್ತು. ನಾವು ಆನ್ಲೈನಲ್ಲಿ ಎಮ್ಮ ಮ್ಯಾಟ್ರಸ್ನ ಬುಕ್ ಮಾಡಿದ್ವಿ. ಬಟ್ ಅದೇನೆಂದರೆ ನಮಗೆ ರಿಸೀವೇ ಆಗ್ತಾ ಇರಲಿಲ್ಲ, ಸುಮಾರು ದಿನ ಟೈಮ್ ತೊಗೊಳ್ತು. ಹಾಗಾಗಿ ನಾನು ಸರಿ ವೇಕ್ ಫಿಟ್ಗೆ ಹೋಗಿ ನೋಡ್ಕೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಸೊ ವೇಕ್ ಫಿಟ್ ಶೋರೂಮ್ಗೆ ಬಂದ್ವಿ. ಹಾಗೆಯೇ ಕುಶಾಲ್ ಫ್ಯಾಷನ್ ಜ್ಯುವೆಲರಿ ಬಂದು ನಿಯರ್ ಬೈನೇ ಇದೆ, ಹಾಗೆ ಅಲ್ಲೂ ಕೂಡ ಹೋಗಿದ್ವಿ. ಅಲ್ಲಿ ನನಗೆ ಜ್ಯುವೆಲರಿ ಬೇಕಾಗಿತ್ತು ಒಂದು, ಸೊ ಅದನ್ನು ಕೂಡ ತೊಗೊಂಡು ಅದಾದಮೇಲೆ ಮನೆಗೆ ಬಂದಮೇಲೆ ನಾನೇನು ವ್ಲಾಗ್ ಮಾಡಿರಲಿಲ್ಲ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಸ್ವಲ್ಪ ಬೇಗನೆ ಎದ್ದೆ. ಹಬ್ಬದ ದಿನ ಬೆಳಗ್ಗೆ ಬೇಗ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಬಿಟ್ರೆ ಇನ್ನು ನನಗೆ ಪೂಜೆಗೆಲ್ಲ ಬೇಗ ಕೆಲಸ ಕಂಪ್ಲೀಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಸೊ ಬೆಳಗ್ಗೆ ಬೇಗನೆ ಎದ್ದೆ. ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಇವಾಗ ಬಾಗಿಲೆಲ್ಲ ತೊಳೆದು ರಂಗೋಲಿನ ಹಾಕ್ತಾಯಿದ್ದೀನಿ. ಸೊ ಇವಾಗ ಲಾಸ್ಟ್ ವ್ಲಾಗಲ್ಲಿ ಒಬ್ಬರು ಕೇಳಿದರು, ಕೆಳಗಡೆ ಮನೆಯವ್ರಿಗೇ ಹೇಳ್ಬೋದಲ್ವ, ಅವರೇನೆ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿ ರಂಗೋಲಿ ಹಾಕ್ತಾರಲ್ವಾ ಅಂತ ಅಂದ್ಬಿಟ್ಟು. ಸೊ ಅವರು ಪ್ರೆಗ್ನೆಂಟ್ ಇರೋದ್ರಿಂದ ಅವ್ರ ಅಮ್ಮನ ಮನೆಗೆ ಹೋಗಿದ್ದಾರೆ, ಯಾರು ಕೂಡ ಇಲ್ಲ ಈಗ. ಅವ್ರ ಹಸ್ಬೆಂಡ್ ಬರೀ ಕೆಲ್ಸಕ್ಕೆ ಹೋಗಿ ಬರ್ತಾರೆ. ಹಾಗಾಗಿ ನಾನು ಅವ್ರಿಗೇನೂ ಹೇಳಲ್ಲ, ನಾನೇ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿನ ಹಾಕ್ತೀನಿ ಅಷ್ಟೇನೆ. ಸೊ ಇಷ್ಟೇ. ಹಬ್ಬದ ದಿನ ರಂಗೋಲಿ ಹಾಕೋದು ಅಂದರೆ ಒಂಥರ ಇಷ್ಟ. ಮತ್ತು ತುಂಬ ದಿನ ಆದಮೇಲೆ ನಾನು ಈ ಥರ ಬಾಗಿಲಿಗೆಲ್ಲ ರಂಗೋಲಿ ಹಾಕ್ತಾ ಇರೋದು ಅಲ್ವಾ, ಸ್ವಲ್ಪ ನನಗೆ ರಂಗೋಲಿಗಳು ಕೂಡ ಮರ್ತೋಗ್ಬಿಟ್ಟಿದೆ. ಯಾವ್ಯಾವ ನೆನಪಾಗುತ್ತೆ ಅದನ್ನು ಹಾಕ್ತೀನಿ. ಹಾಗೂ ಸಂಕ್ರಾಂತಿ ಹಬ್ಬಕ್ಕೆ ಏನಾದರೂ ಸ್ಪೆಷಲಾಗಿ ರಂಗೋಲಿ ಹಾಕೋಣ, ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ವಿಡಿಯೋಸ್ ಎಲ್ಲ ನೋಡೋಣ ಅಂತ ಅಂದ್ಬಿಟ್ಟು ನೋಡಿದೆ. ಬಟ್ ಅದರೊಳಗೆ ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಕಷ್ಟವಾಗಿರೋದೇ ಇತ್ತು, ಮತ್ತು ಸಿಂಪಲಾಗಿ ಇತ್ತು. ಸೊ ಹಾಗಾಗಿ ನನಗೆ ಯಾವ ರೀತಿ ಅನಿಸುತ್ತೆ ಆ ಥರ ಸಿಂಪಲಾಗಿ ಒಂದು ರಂಗೋಲಿನ ಹಾಕಿದ್ದೀನಿ ಅಷ್ಟೇ. ಸೊ ನೋಡ್ಬೋದು ಯಾವ ರೀತಿ ಇದೆ ಅಂತ. ಸೊ ಮನೆಗೆ ಬಂದಮೇಲೆ ನಾನು ಕಟನ್ಸ್ ಎಲ್ಲ ಏನು ತೊಗೊಂಡು ಬಂದಿದ್ದೆ ಡಿಮಾರ್ಟಿಂದ, ಅದನ್ನು ನಾವು ಹಾಕ್ತಾಯಿದ್ದೀವಿ ಇವಾಗ. ಹೇಗಿದ್ರು ಜೀವನ್ ಇದ್ರಲ್ಲ, ಅವರೇ ಹಾಕೊಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಎಲ್ಲ ಅರೇಂಜ್ ಮಾಡಿ ಕೊಟ್ಟೆ. ಇದನ್ನು ನಾನು ಡಿಮಾರ್ಟಲ್ಲಿ ತೊಗೊಂಡು ಬಂದಿರೋದು, ತುಂಬಾ ಚೆನ್ನಾಗಿದೆ. ಸೊ ಇದು ಒಂದು ಕಟನಿಗೆ ಬಂದು 599 ಆಯಿತು. ಹಾಗೆಯೇ ನಾನು ನೆಟ್ಟೆಡ್ ಕಟನ್ನ ಕೂಡ ತೊಗೊಂಡೆ. ಸೊ ನೆಟ್ಟೆಡ್ ಕಟನ್ನಿಗೆ ಒಂದಕ್ಕೆ 299 ಆಯಿತು. ಡಿಮಾರ್ಟಲ್ಲಿ ನಾನು ತೊಗೊಂಡು ಬಂದಿದ್ದಿದ್ದು. ವಿಶಾಲ್ ಮಾರ್ಟಲ್ಲಿ ನೋಡಿದ್ರೆ ಇನ್ನೂ ಸ್ವಲ್ಪ ಕಡಿಮೆನೇ ಇತ್ತು. ನಾನು ಲಾಸ್ಟ್ ಬ್ಲಾಗ್ನಲ್ಲಿ ಅದನ್ನು ಕೂಡ ಹೇಳಿದ್ದೆ, ನಾನು ವಿಶಾಲ್ ಮಾರ್ಟಲ್ಲೇ ತೊಗೋಬೋದಾಗಿತ್ತು, ಸುಮ್ಮನೆ ಡಿಮಾರ್ಟಲ್ಲಿ ಸ್ವಲ್ಪ ಜಾಸ್ತಿ ಪ್ರೈಸ್ ಕೊಟ್ಬಿಟ್ಟು ತೊಗೊಂಡ್ಬಿಟ್ಟೆ ಅಂತ. ಸೊ ಪರವಾಗಿಲ್ಲ, ಒಂದ್ಸಲಿ ತೊಗೊಳ್ಳೋದಲ್ವ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಬಟ್ ನೆಕ್ಸ್ಟ್ ಟೈಮ್ ಏನಾದರೂ ಇನ್ನೊಂದು ಸೆಟ್ ತೊಗೊಳ್ತೀನಿ ಅಂತ ಅಂದರೆ ನಾನು ಖಂಡಿತ ವಿಶಾಲ್ ಮಾರ್ಟ್ಗೆ ಹೋಗಿ ಬೈ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಕಿಟಕಿಗೆಲ್ಲ ಏನು ಕರ್ಟನ್ಸ್ ಹಾಕಬೇಕಾಗಿತ್ತು, ಹಾಲಲ್ಲೆಲ್ಲ ಹಾಕಿದ್ವಿ. ರೂಮಲ್ಲಿ ಒಂದು ರೂಮ್ಗೆ ನಾನೇ ಹಾಕಿದ್ದೆ, ಇನ್ನೊಂದು ರೂಮ್ಗೆ ಹಾಕಬೇಕಾಗಿತ್ತು. ಸೊ ಹೇಗಿದ್ರು ಜೀವನ್ ಇದ್ದಾರಲ್ವ, ಅವರೇ ಎಲ್ಲ ಹಾಕ್ಕೊಡ್ತಾರೆ ಅಂತ ಅಂದ್ಬಿಟ್ಟು ಹಾಗೆ ಜೀವನ್ಗೆ ಕೊಟ್ಟೆ. ಮತ್ತು ಸೈಡ್ದು ಏನದು ಒಂದು ಡಿಸೈನ್ದು ಏನೋ ಬರುತ್ತಲ್ವ, ಸೊ ಅದನ್ನು ಕಾರ್ಪೆಂಟರೇ ಹಾಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಅದನ್ನು ನಾವು ಕಟನ್ ಹಾಕೊಂಡಾಗ ನಾವೇ ಅದನ್ನು ಯೂಶ್ವಲಾಗಿ ಹಾಕೊಂಡ್ಬಿಡ್ಬೋದಲ್ವ. ಮತ್ತು ನಾನು ಕಾರ್ಪೆಂಟರ್ನ ಏನೂ ಕರೆಯೋದಕ್ಕೆ ಹೋಗಲಿಲ್ಲ. ಹೇಗಿದ್ರೂ ತೊಗೊಂಡು ಬಂದಿದ್ದೀವಿ, ಅದನ್ನು ಕಟನ್ ಹಾಕಿದ್ಮೇಲೆ ನಾವೇ ಹಾಕ್ಕೊಂಡ್ರೆ ಆಗತ್ತೆ ಅಂತ ನಾನು ಸುಮ್ಮನೆ ಆಗೋಗ್ಬಿಟ್ಟೆ. ಸೊ ತುಂಬಾ ಚೆನ್ನಾಗಿದೆ. ನನಗಂತೂ ಕಟನ್ಸ್ ಹಾಕಿದ್ಮೇಲೆ ಮನೆ ಲುಕ್ಕೇ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ಹಬ್ಬಕ್ಕೆ ಒಂಥರ ಸ್ಪೆಷಲ್ ಅಂತ ಹೇಳ್ಬೋದು ನಮ್ಮ ಮನೆ ಲುಕ್ಕು. ತುಂಬಾ ಚೆನ್ನಾಗಿದೆ. ಸೊ ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಪೊಂಗಲ್ನ ಕೂಡ ರೆಡಿ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡಿ, ಅದಾದಮೇಲೆ ನಾನು, ಜೀವನ್, ಅಪ್ಪು ಮೂರು ಜನ ಕುತ್ಕೊಂಡು ಇವಾಗ ಊಟ ಮಾಡ್ತಾಯಿದ್ದೀವಿ. ಸೊ ದೇವ್ರದ್ದು ವಿಡಿಯೋ ಕ್ಲಿಪ್ಪಿಂಗ್ನ ನಾನು ತೊಗೊಳೋದಕ್ಕಾಗಲಿಲ್ಲ, ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು. ಫಸ್ಟು ತಿಂಡಿ ತಿಂದ್ಬಿಡೋಣ, ಅದಾದಮೇಲೆ ನಾನು ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ನೋಡ್ಬೋದು, ನಾನು ಈ ಒಂದು ಮಂಗಳಸೂತ್ರನ ತೊಗೊಂಡೆ ನೆನ್ನೆ ಕುಶಾಲ್ಸ್ ಫ್ಯಾಷನ್ ಜ್ಯುವೆಲರಿನಲ್ಲಿ ನಾನು ತೊಗೊಂಡೆ. ಹಾಗೆಯೇ ಆನ್ಲೈನಲ್ಲೇ ಆರ್ಡರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆನ್ಲೈನಲ್ಲಿ ನಾನು ಆರ್ಡರ್ ಮಾಡಿದ್ದಿದ್ರೆ ಒಂದು 2-3 ದಿನ ನನಗೆ ಟೈಮ್ ತೊಗೊಳ್ತಾ ಇತ್ತು ಅದು ರಿಸೀವ್ ಆಗೋದಕ್ಕೆ. ಹಾಗಾಗಿ ನಾನು ಅಲ್ಲೇ ಹೋಗಿದ್ನಲ್ಲ ಅಂತ ಹಾಗೆ ಬೈ ಮಾಡಿದೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ಬೋದು ನಮ್ಮ ಮನೆ ದೇವ್ರ ಮನೆ. ಸೊ ಅಲಂಕಾರ ಮಾಡಿದ್ಮೇಲಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಲಾಸ್ಟ್ ಟೈಮ್ ನಾನು ವೈಕುಂಠ ಏಕಾದಶಿ ಟೈಮಲ್ಲಿ ಒಂದು ರೋಸ್ ಹೂವಿನ ಹಾರ ಎಲ್ಲ ತೊಗೊಂಡು ಬಂದು ಅಲಂಕಾರ ಮಾಡಿದ್ದೆ. ಬಟ್ ಈ ಸಲ ನನಗೆ ರೋಸ್ ಹೂವಿನ ಹಾರ ಸಿಗಲಿಲ್ಲ, ಹಾಗಾಗಿ ನಾನು ಸಾವಂತಿಗೆ ಹಾರನ ತೊಗೊಂಡು ಬಂದಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ನಾನು ಸಂಜೆ ಹಾಗೆ ಸ್ವಲ್ಪ ವೇಕ್ ಫಿಟ್ ಶೋರೂಮ್ ಹತ್ರ ಹೋಗಬೇಕಾಗಿತ್ತು. ಅವರು ಬೆಳಗ್ಗೆಯಿಂದ ಕಾಲ್ ಮಾಡ್ತಾಯಿದ್ರು. ಹಾಗಾಗಿ ಸರಿ ಅಲ್ಲಿ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ನಾನು, ಜೀವನ್, ಅಪ್ಪು ಮೂರು ಜನ ಕೂಡ ರೆಡಿಯಾಗಿ ಇವಾಗ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ನಾನು ಬೆಳಗ್ಗೆ ಹಬ್ಬಕ್ಕೆ ಸೀರೆನ ಉಟ್ಕೊಳ್ಳೋದಕ್ಕಾಗಲಿಲ್ಲ, ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು. ಮತ್ತು ನಾನು ಸೀರೆ ಎಲ್ಲ ಉಟ್ಕೊಂಡು ನಿಂತ್ಕೊಂಡ್ರೆ ಆಮೇಲೆ ಪೂಜೆ ಮಾಡೋದು ಕೂಡ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಮಾಮೂಲಿ ಡ್ರೆಸ್ನ ಹಾಕ್ಕೊಂಡೆ ಪೂಜೆ ಮಾಡಿಬಿಟ್ಟೆ. ಸೊ ಸಂಜೆ ಹಾಗೆ ನಾನು ಸ್ಯಾರಿನ ವೇರ್ ಮಾಡಿದೆ. ಸೊ ಈ ಒಂದು ಸ್ಯಾರಿ ನಂಗೆ ತುಂಬಾ ಇಷ್ಟ ಆಯಿತು. ಸರಿ ಇದನ್ನೇ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ವೇರ್ ಮಾಡಿದ್ದೀನಿ. ಹಾಗೆಯೇ ಆ ಮಂಗಳಸೂತ್ರ ಏನಿದೆ ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಲುಕ್ಕಿಗೆ ಅಂತೂ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು ಅಂತ ಅನ್ನಿಸ್ತು.
ಸೊ ಇಷ್ಟೇ ಸಿಂಪಲಾಗಿ ನಾನು ರೆಡಿ ಆಗಿದ್ದೀನಿ. ಇವಾಗ ಹೊರಡಬೇಕು, ಇನ್ನೇನು ಟೈಮ್ ಕೂಡ ಆಯಿತು. ಅಮ್ಮನ ಮನೆ ಹತ್ರ ಹೋಗಿ ಅದಾದಮೇಲೆ ನಾವು ವೇಕ್ಫಿಟ್ ಶೋರೂಮ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹಾಗೆಯೇ ಉಷಾಕ ಕೂಡ ಬರ್ತೀನಿ ಎಳ್ಬಿರೋದಕ್ಕೆ ಅಂತ ಹೇಳ್ತಾಯಿದ್ರು. ನಾವು ಹೇಗಿದ್ರು ನಮ್ಮ ತಾತನ ಮನೆ ಹತ್ರನೇ ಹೋಗ್ತಾ ಇದ್ದೀವಿ ಅಲ್ವಾ, ಸೊ ಅಲ್ಲೇ ಮೀಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನಮಗೆ ಕಾರಣಾಂತರಗಳಿಂದ ಆಮೇಲೆ ನಮ್ಮ ತಾತನ ಮನೆ ಹತ್ರ ಹೋಗೋದಕ್ಕಾಗಲಿಲ್ಲ, ತುಂಬ ಲೇಟಾಗೋಯ್ತು. ಸರಿ ಇನ್ನೇನು ಟೈಮ್ ಆಗಿಬಿಟ್ಟಿದೆ ಅಲ್ವಾ ಅಂತ ಅಂದ್ಬಿಟ್ಟು ನಾವು ಕೂಡ ಮನೆಗೆ ಹೊರಟ್ವಿ. ಸೊ ನಾವು ಹಿಂದಿನ ದಿನ ಬಂದಾಗಲೇ ವೇಕ್ಫಿಟ್ ಶೋರೂಮಿಗೆ ನಾವು ಎರಡು ಬೆಡ್ನ ಟ್ರಯಲ್ ನೋಡಿದ್ವಿ, ಲೈಕ್ ಹೆಂಗಿದೆ ಏನು ಅಂತ ಅಂದ್ಬಿಟ್ಟು. ಜೀವನ್ ತುಂಬ ಸಾಫ್ಟಾಗಿರೋದು ಬೇಡ, ಅದು ಏನೋ ನಂಗೆ ಅಷ್ಟು ಕಂಫರ್ಟಬಲ್ ಇಲ್ಲ ಅಂತ ಹೇಳ್ತಾಯಿದ್ರು. ಬಟ್ ನಾವು ಬಂದುಬಿಟ್ಟು ಲ್ಯಾಟೆಕ್ಸ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಅದು ಸ್ವಲ್ಪ ಲಕ್ಸುರಿ ಚೆನ್ನಾಗಿರುತ್ತೆ ಅಂತ ಕೂಡ ಹೇಳಿದ್ರು. ಹಾಗಾಗಿ ಓಕೆ ಫೈನ್, ಅದನ್ನೊಂದು ತೊಗೊಳ್ಳೋಣ. ಆಮೇಲೆ ಮಾಮೂಲಿ ಕ್ಲಾಸಿಕ್ ಬೇಸಿಕ್ ಅಂತ ಒಂದಿದೆ, ಸೊ ಅಲ್ಲಿಗೆ ಅದೆರಡೂ ಕೂಡ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸೊ ಪ್ರೈಸ್ ವೈಸ್ ಎಲ್ಲ ನೋಡಿದ್ರೆ ಒಂದು ಸ್ವಲ್ಪ ಲಕ್ಸುರಿಗೆ ಕಾಸ್ಟ್ ಜಾಸ್ತಿ ಇದೆ. ಹಾಗೆಯೇ ಬೇಸಿಕ್ ಕ್ಲಾಸಿಕ್ ಬಂದುಬಿಟ್ಟು ಅದು ಒಂದು ಸ್ವಲ್ಪ ಪ್ರೈಸ್ ಕಡಿಮೆನೇ ಇದೆ. ಹಾಗೆಯೇ ಬೆಡ್ ಕೂಡ ಬುಕ್ ಮಾಡಿಬಿಟ್ಟು ನಮ್ಗೆ ಯಾವ್ದು ಇಷ್ಟ ಆಯಿತು ಅದನ್ನು, ಆಮೇಲೆ ಮ್ಯಾಟ್ರಸ್ಗೆ ಪ್ರೊಟೆಕ್ಟರ್ ಎಲ್ಲ ಬೇಕಾಗಿತ್ತು, ಅದನ್ನು ಕೂಡ ಬೈ ಮಾಡಿದ್ವಿ. ಮತ್ತು ಅವ್ರು ಹೇಳಿದ್ರು 100 ಡೇಸ್ ಫ್ರೀ ಟ್ರಯಲ್ ಕೂಡ ಇರುತ್ತೆ, ನೀವು ಯೂಸ್ ಮಾಡಿ ನೋಡಿ, if in case ನಿಮ್ಗೆ ಇಷ್ಟ ಆಗಲಿಲ್ಲ ಅಂತಂದರೆ ಅದಾದಮೇಲೆ ನೀವು ಬೇರೆ ಮ್ಯಾಟ್ರಸ್ಗೆ ಕೂಡ ಹೋಗ್ಬೋದು, ಅದು ಕೂಡ ಆಪ್ಷನ್ ಇದೆ. ಅದಾದಮೇಲೆ ಇನ್ನೊಂದೇನು ಅಂತ ಅಂದರೆ, if in case ನಮಗೆ ಅದು ಇಷ್ಟ ಆಗಲಿಲ್ಲ ಅಥವಾ ಏನಾದರೂ ನಾವು ಬೇರೆ ಮ್ಯಾಟ್ರಸ್ಸಿಗೆ ಚೇಂಜ್ ಮಾಡ್ಕೋಬೇಕು, ಇಲ್ಲಾಂದರೆ ನಮಗೆ ಅದು ವೇಕ್ ಫಿಟ್ಟೇ ಇಷ್ಟ ಆಗಲಿಲ್ಲ ಅಂತಂದರೆ ನಾವು ಅದನ್ನು ರಿಟರ್ನ್ ಕೂಡ ಮಾಡ್ಬೋದು ಆಫ್ಟರ್ 100 ಡೇಸ್ ಯೂಸ್ ಮಾಡಿದಾದಮೇಲೆ ಅಂತ ಕೂಡ ಹೇಳಿದ್ರು. ಸೊ ನಮಗೆ ಒಂದು ಏನು ಅನ್ನಿಸ್ತು ಅಂತಂದರೆ ಹೆಮ್ಮಾ ಮ್ಯಾಟ್ರಸ್ಸಿಗಿಂತ ವೇಕ್ ಫಿಟ್ ಬೆಸ್ಟ್ ಅಂತ ಅನ್ನಿಸ್ತು. ಯಾಕಂದರೆ ನಾವಿಲ್ಲಿ ಕಣ್ಮುಂದೆ ನೋಡಿ ಮ್ಯಾಟ್ರಸ್ನ ಫೀಲ್ ಮಾಡಿ then ಅದಾದಮೇಲೆ ಬೈ ಮಾಡ್ಬೋದು. ಸೊ ನನ್ನ ಪ್ರಕಾರ ಬೆಸ್ಟು ವೇಕ್ ಫಿಟ್ ಶೋರೂಮ್ಗೆ ಹೋಗಿ ಆಮೇಲೆ ಅಲ್ಲಿ ನೋಡಿ ಬೈ ಮಾಡಿ ಅನ್ನೋದನ್ನು ನಾನೇ ಹೇಳ್ತೀನಿ. ಯಾಕೆಂದರೆ ನಾನು ಮುಂದೆ ನಿಮಗೆ ಶೇರ್ ಮಾಡ್ಕೊಳ್ತೀನಿ ಏನಾಯಿತು ಹೆಮ್ಮಾ ಮ್ಯಾಟ್ರಸ್ಗೆ ಆರ್ಡರ್ ಮಾಡಿದ್ನಲ್ಲ ಮ್ಯಾಟ್ರಸ್ಸು ಏನಾಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅದು ಒಂದು ಕಾರಣಕ್ಕೆ ನಾವು ವೇಕ್ ಫಿಟ್ಟಿಗೆ ಬಂದಿದ್ದು ಶೋರೂಮ್ಗೆ ನೋಡೋಣ ಅಂತ ಅಂದ್ಬಿಟ್ಟು. ಬಟ್ ಅಲ್ಲಿ ನಮಗೆ ಇಷ್ಟ ಆಯ್ತಲ್ವ ಅಂತ ಅಂದ್ಬಿಟ್ಟು ನಾವು ಸರಿ ಅಂತ ಬೈ ಮಾಡಿದ್ವಿ ಅಷ್ಟೇನೆ. ಸೊ ಅಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾವೇನೆಲ್ಲ ಕ್ಯಾರಿ ಮಾಡ್ಬೋದು ಅಂತ ಇರುತ್ತೆ, ಅಂದರೆ ಪಿಲ್ಲೋಸ್ ಆಗಿರ್ಬೋದು, ಅದಾದಮೇಲೆ ಮ್ಯಾಟ್ರಸ್ ಪ್ರೊಟೆಕ್ಟರ್ ಆಗಿರ್ಬೋದು, ಅದನ್ನೆಲ್ಲ ನಾವು ಅಲ್ಲಿಂದ ತೊಗೊಂಡು ಹೋದ್ವಿ. ಇನ್ನು ಮ್ಯಾಟ್ರಸ್ ಎಲ್ಲ ಅವ್ರು ನಮಗೆ ನೆಕ್ಸ್ಟ್ ಡೇ ಡೆಲಿವರಿ ಕೊಡ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ನಮಗಿಲ್ಲಿ ಸೋಫಾ ಅದನ್ನೆಲ್ಲ ನೋಡಿದ್ವಿ. 35,000 ಪ್ರೈಸು ಸ್ಟಾರ್ಟಿಂಗ್ ಇದೆ ಅಂತ ಹೇಳಿದ್ರು. ಆಮೇಲೆ ಬೀನ್ ಬ್ಯಾಗ್ ಕೂಡ ನೋಡಿದ್ವಿ. ಜೀವನ್ಗೆ ತುಂಬ ಇಷ್ಟ ಆಯಿತು ಬೀನ್ ಬ್ಯಾಗ್ ತೊಗೋಬೇಕು ಅಂತ ಅಂದ್ಬಿಟ್ಟು ಬೀನ್ ಬ್ಯಾಗ್ನ ಕೂಡ ನೋಡಿದ್ವಿ. ಅದಾದಮೇಲೆ ನಮ್ಮ ಶಾಪಿಂಗ್ ಎಲ್ಲ ಮುಗೀತು, ನಾವು ಕೂಡ ಮನೆಗೆ ಹೊರಟ್ವಿ. ಇನ್ನು ನಮ್ಮ ತಾತನ ಮನೆಗೆ ಅವತ್ತು ಹೋಗೋದಕ್ಕಾಗಲಿಲ್ಲ. ಆಮೇಲೆ ನಾನು ಉಷಾಕಂಗೆ ಕಾಲ್ ಮಾಡಿ ಹೇಳಿದೆ ಈ ರೀತಿ ನಾವು ಬರೋದಕ್ಕಾಗ್ತಾಯಿಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಉಷಾಕ ಕೂಡ ನಾನು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ, ನೀವು ಬರ್ತೀರಾ ಅಂತ ಅಂದ್ಬಿಟ್ಟು. ಬಟ್ ಓಕೆ, ಇನ್ನೇನು ಮಾಡೋಕ್ಕಾಗಲ್ಲ, ಸರಿ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ಆದರು. ನನಗೆ ಆ ಅರ್ಧ ದಾರಿಗೆ ಹೋಗ್ಬಿಟ್ಟಿದ್ವಿ ನಾವು. ಆಮೇಲೆ ನಾನು ನೆನಪಿಸ್ಕೊಂಡು ಉಷಾಕಂಗೆ ಕಾಲ್ ಮಾಡಿ ಹೇಳಿದೆ ಬರೋದಕ್ಕಾಗ್ತಿಲ್ಲ ಅಂತ. ನಾನು ಅದೇ ಒಂದು ಮಿಸ್ಟೇಕ್ ಮಾಡಿದ್ದು, ಆಮೇಲೆ ನನಗೆ ಬೇಜಾರಾಯಿತು.
ಸಂಕ್ರಾಂತಿ ಹಬ್ಬ ಇತ್ತು, ಹಾಗೆಯೇ ವೇಕ್ ಫಿಟ್ಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ವೇಕ್ ಫಿಟ್ಗೆ ಹೋಗ್ಬಿಟ್ಟು ಮ್ಯಾಟ್ರಸ್ ಎಲ್ಲ ಆರ್ಡರ್ ಮಾಡಿ ಬಂದಿದ್ದೀವಿ. ಅದು ಇವತ್ತಿಲ್ಲ ನಾಳೆ ಹಾಗೆ ನಮಗೆ ಡೆಲಿವರ್ ಆಗುತ್ತೆ ಅಂತ ಹೇಳಿದ್ರು. ಮತ್ತು ಒಂದು ಸ್ವಲ್ಪ ಪಿಲ್ಲೋಸ್ ಎಲ್ಲ ಬೇಕಾಗಿತ್ತು ನಮಗೆ, ಹಾಗಾಗಿ ಅದನ್ನೆಲ್ಲ ಏನೋ ಇತ್ತು ಅದನ್ನೆಲ್ಲ ನಾವು ತೊಗೊಂಡು ಬಂದುಬಿಟ್ವಿ ನಿನ್ನೆ. ಸುಮ್ಮನೆ ನಮಗೆ ಮ್ಯಾಟ್ರಸ್ ಜೊತೆನೇ ಬಂತು ಅಂತ ಅಂದರೆ ಅದೇನು ಪ್ರಾಬ್ಲಮ್ ಇಲ್ಲ, ಬಟ್ ನಾವೇ ತೊಗೊಂಡು ಹೋಗ್ಬೋದು ಅನ್ನೋ ಥರ ಇತ್ತಲ್ವ, ಹಾಗಾಗಿ ಅವ್ರು ಕೇಳಿದ್ರು ನೀವು ತೊಗೊಂಡು ಹೋಗ್ತೀರಾ ಅಂತ. ಸರಿ, ನಾವು ಸರಿ ಆಯಿತು ಅಂತ ಅಂದ್ಬಿಟ್ಟು ನಿನ್ನೆ ಪಿಲ್ಲೋಸ್ ಎಲ್ಲ ಏನಿತ್ತು ಅದನ್ನು ತೊಗೊಂಡು ಬಂದ್ವಿ. ಹಾಗೆಯೇ ಒಂದು ಸ್ವಲ್ಪ ನಾನು ಕುಶಾಲ್ಸ್ಗೆ ಹೋಗಬೇಕಾಗಿತ್ತು. ಏನಂತಂದರೆ ಮೊನ್ನೆ ನಾನು ಆ್ಯಕ್ಚುಲಾಗಿ ಒಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡಿದೆ, ಬಟ್ ಅಲ್ಲಿ ಒಂದು ಸ್ವಲ್ಪ ಏನೋ ಡ್ಯಾಮೇಜ್ ಆಗಿತ್ತು, ಅಂದರೆ ಸ್ಟೋನಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇತ್ತು ಕಲರ್. ಹಾಗಾಗಿ ನಾನು ನಿನ್ನೆ ಅಲ್ಲಿಗೆ ನಿಯರ್ ಬೈನೇ ಇತ್ತಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಬಂದೆ. ಮತ್ತು ನಾನು ಫಸ್ಟ್ ಟೈಮ್ <laughs> ಒಂದು ಸಿಲ್ವರ್ ಇಯರಿಂಗ್ನ ತೊಗೊಂಡಿರೋದು. ನಾನು ಗೊತ್ತಿರಲಿಲ್ಲ ನನಗೆ, ಅಂದರೆ ಲೈಕ್ ಚೆನ್ನಾಗಿರುತ್ತೆ ಆ ರೀತಿ ತೊಗೊಳ್ಬೋದು ಅಂತ ಅಂದ್ಬಿಟ್ಟು. ಬಟ್ ಫಸ್ಟ್ ಟೈಮ್ ನಾನು ಸಿಲ್ವರ್ ರಿಂಗ್ನ ಅಂದರೆ ಸಿಲ್ವರ್ ಇಯರಿಂಗ್ನ ತೊಗೊಂಡಿದ್ದೀನಿ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಕ್ಚುಲಾಗಿ ನಾವು ವೇಕ್ ಫಿಟ್ ಮ್ಯಾಟ್ರಸ್ನ ಆರ್ಡರ್ ಮಾಡೋದಕ್ಕೂ ಮುನ್ನ ಎಮ್ಮ ಮ್ಯಾಟ್ರಸ್ ಅಂತ ಇವಾಗ ಎಲ್ಲ ಕಡೆ ವೈರಲ್ ಆಗಿದೆ ಅಲ್ವಾ. ಸೊ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ತುಂಬಾ ನಮಗೆ ಅದ್ರ ಬಗ್ಗೆ ಇಲ್ಲಿ ಅಡ್ವರ್ಟೈಸ್ಮೆಂಟ್ ಅದೆಲ್ಲ ಬರ್ತಾನೆ ಇರುತ್ತೆ. ಸೊ ನಾನು ಕೂಡ ಏನಂದರೆ ಡಿಸೆಂಬರ್ 29 ಹಾಗೆ ಎಮ್ಮ ಮ್ಯಾಟ್ರಸ್ನ ಆರ್ಡರ್ ಮಾಡಿದ್ದೆ. ನನಗೆ ಅದು 4th R 5th ಹಾಗೆ ಡೆಲಿವರ್ ಆಗುತ್ತೆ ಅಂತ ಹೇಳಿದರು. ನನಗೆ ಅದು 3rd ಹಾಗೇ ಪಾಪಪ್ ಆಗ್ತಾಯಿತ್ತು ಮೆಸೇಜು, ಅಂದರೆ ಇವತ್ತು out for delivery, out for delivery ಅಂತ ಅಂದ್ಬಿಟ್ಟು ಮೆಸೇಜ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಅಂದ್ಕೊಂಡೆ ಓಕೆ ಫೈನ್, ನನಗೆ 3rd ಹಾಗೇ ರಿಸೀವ್ ಆಗಿಬಿಡುತ್ತೆ, ಇಷ್ಟು ಬೇಗ ನಮಗೆ ಡೆಲಿವರ್ ಕೊಡ್ತಾ ಇದ್ದಾರೆ ಅಂದರೆ ಪರವಾಗಿಲ್ಲ ಅಂತೆಲ್ಲ ಅಂದ್ಬಿಟ್ಟು ನಾನು ಕೂಡ ಸ್ವಲ್ಪ ಖುಷಿಪಟ್ಟೆ. ಆಮೇಲೆ ಏನಾಯಿತು ಅಂತ ಅಂದರೆ 3rd ಏನು ಔಟ್ ಫಾರ್ ಡೆಲಿವರಿ ಅಂತ ಇತ್ತು, ಅವತ್ತು ನಮಗೆ ರಿಸೀವ್ ಆಗಲಿಲ್ಲ. ಸಂಜೆ ತನಕನೂ ನಾವು ವೆಯ್ಟ್ ಮಾಡಿದ್ವಿ, ಬರುತ್ತೆ ಇವತ್ತು ಮ್ಯಾಟ್ರಸ್ ಅಂತ ಅಂದ್ಬಿಟ್ಟು. ಸೊ ಅವತ್ತಿನ ದಿನ ನನಗೆ ಮ್ಯಾಟ್ರಸ್ ರಿಸೀವ್ ಆಗಲಿಲ್ಲ. ಸರಿ, ಅವತ್ತಿನ ದಿನ ಒಂದು ಮೆಸೇಜ್ ಕೂಡ ಬಂತು, ಏನಂತ ಅಂದರೆ ಅಟೆಂಪ್ಟ್ ಮಾಡಿದ್ವಿ ಬಟ್ ಆದರೆ ನೀವು ಕಾಲ್ ರಿಸೀವ್ ಮಾಡಲಿಲ್ಲ ಅಂತ. ಬಟ್ ನಾನು ಯಾವತ್ತೂ ಕೂಡ ಮೊಬೈಲ್ ಸೈಲೆಂಟಲ್ಲೆಲ್ಲ ಇಡೋದಿಲ್ಲ. ಅವತ್ತಿನ ದಿನ ನನಗೆ ಕಾಲೇ ಬಂದಿಲ್ಲ. ಸರಿ ಹೋಗ್ಲಿ ಬಿಡಿ, ಏನೋ ಮಿಸ್ಟೇಕ್ ಆಗಿರ್ಬೋದು ಅಂದ್ಬಿಟ್ಟು ಮಾರನೇ ದಿನಕ್ಕೆ ನಾನು ಅದನ್ನೇನಿದೆ ಬರುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಆಗೋಗ್ಬಿಟ್ಟೆ. ಅವತ್ತಿನ ದಿನನೂ ಬರಲಿಲ್ಲ, 5th ಹಾಗೆ ವೆಯ್ಟ್ ಮಾಡಿದ್ವಿ, ಅವತ್ತೂ ಬರಲಿಲ್ಲ. 6th, 7th, 8th, 9th ಎಲ್ಲ ಕೂಡ ವೆಯ್ಟ್ ಮಾಡಿದ್ವಿ, ಬರಲಿಲ್ಲ. ಸರಿ, ನಾನೇನು ಮಾಡಿದೆ, ಕಸ್ಟಮರ್ ಕೇರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿಬಿಟ್ಟು ಈ ಥರ ನನಗೆ ಮ್ಯಾಟ್ರಸ್ ಔಟ್ ಫಾರ್ ಡೆಲಿವರಿ ಅಂತ ತೋರಿಸ್ತಾ ಇದೆ, ಮೆಸೇಜ್ ಬರ್ತಾ ಇದೆ, ಬಟ್ ಇಲ್ಲಿ ನಮಗೆ ರಿಸೀವ್ ಆಗ್ತಾ ಇಲ್ಲ, ಏನಾದರೂ ಪ್ರಾಬ್ಲಮ್ಮಾ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಸರಿ ನಾನು ನೋಡ್ತೀನಿ ಮೇಡಮ್, ಅದೇನಿದೆ ನಾನು ಚೆಕ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವರು ಎಮ್ಮ ಮ್ಯಾಟ್ರಸ್ ನಿಮಗೆ ಮೋಸ್ಟ್ ಪ್ರಾಬಬ್ಲಿ 10th ಹಾಗೆ ರಿಸೀವ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು 10thವರೆಗೂ ವೆಯ್ಟ್ ಮಾಡಿದೆ, ಅವತ್ತಿನ ದಿನವೂ ರಿಸೀವ್ ಆಗಲಿಲ್ಲ. ಇಲ್ಲಿ ಇನ್ನೊಂದೇನು ಅಂದರೆ ನಾನು ಆಲ್ರೆಡಿ ಅದಕ್ಕೆ ಪೇ ಮಾಡಿಬಿಟ್ಟಿದ್ದೀನಿ. ನಮಗೆ 32,000 ಸಮಥಿಂಗ್ ಆಗಿತ್ತು ಎರಡು ಮ್ಯಾಟ್ರಸಸ್ಸಿಂದ. ಸೊ ಹಾಗಾಗಿ ನಾನು ಪೇ ಕೂಡ ಮಾಡಿಬಿಟ್ಟಿದ್ನಲ್ಲ, ನನಗೆ ಅದೊಂಥರ ಭಯ, ಪೇ ಮಾಡಿಬಿಟ್ಟಿದ್ದೀನಿ, ಇಲ್ಲಿ ನೋಡಿದ್ರೆ ನಮಗೆ ಮ್ಯಾಟ್ರಸಸ್ ಬರ್ತಾಯಿಲ್ಲ, ಎರಡು ಕೂಡ ಬರ್ತಾಯಿಲ್ಲ ಯಾಕೆ ಅಂತ ಅಂದ್ಬಿಟ್ಟು. ಅಟ್ಲೀಸ್ಟ್ ಒಂದೇನೋ ರಿಸೀವ್ ಆಗಿದ್ದಿದ್ರೆ ಇನ್ನೊಂದ್ರ ಮೇಲೆ ಏನೋ ಒಂದು ನಂಬಿಕೆ ಇರ್ತಾಯಿತ್ತು, ಬಟ್ ಎರಡು ಕೂಡ ನಮಗೆ ರಿಸೀವ್ ಆಗಿಲ್ಲ. ನನಗೆ ಅದೊಂಥರ ಭಯ ಆಗೋಗ್ಬಿಡ್ತು. ಆಮೇಲೆ ಸರಿ ಮತ್ತೆ ಕಸ್ಟಮರ್ ಕೇರಿಗೆ ಮೊನ್ನೆ ಲೈಕ್ 11th ಹಾಗೆ ಕಾಲ್ ಮಾಡಿದೆ.
ಇಲ್ಲ ಸರ್, ನನಗೆ ನಾನು ಆರ್ಡರ್ನ ಕ್ಯಾನ್ಸಲ್ ಮಾಡ್ತೀನಿ, ನನಗೆ ರೀಫಂಡ್ ಮಾಡಿಬಿಡಿ ಅಂತ ಅಂದೆ. ರೀಫಂಡ್ ಮಾಡಿ ಅಂತ ಹೇಳಿದ್ರು ಕೂಡ ಅವರು ನಮಗೆ ಅದನ್ನು ಆರ್ಡರ್ ಏನಿದೆ ಅದನ್ನು ಕ್ಯಾನ್ಸಲ್ ಮಾಡಿಲ್ಲ, ರೀಫಂಡ್ ಕೂಡ ನನಗೆ ಆಗಿಲ್ಲ. ಅವ್ರು ಹೇಳಿದ್ದು 4 to 5 working ಡೇಸಲ್ಲಿ ನಿಮಗೆ ರೀಫಂಡ್ ಆಗತ್ತೆ ಅಂತ ಹೇಳಿದ್ರು. ಸರಿ, ನಾನು ಕೂಡ ವೆಯ್ಟ್ ಮಾಡಿದೆ, ಮತ್ತು ನನಗೇನು ಆಗಲಿಲ್ಲ. ಇವತ್ತು already 16th date, but also ಇಲ್ಲಿಗೂ ಇವಾಗಿನವರೆಗೂ ಕೂಡ ನನಗೆ ಏನು ಕೂಡ ರೀಫಂಡ್ ಆಗಿಲ್ಲ. ಡಿಸೆಂಬರ್ 29 ನಾನು ಆರ್ಡರ್ ಮಾಡಿರೋದು. ನನಗೆ ಮ್ಯಾಟ್ರಸಸ್ ಬರಬೇಕಾಗಿದ್ದಿದ್ದು ಬಂದು ಎರಡೂ ಕೂಡ ಥರ್ಡ್ ಆರ್ ಫೋರ್ತ್ ಫಿಫ್ತ್ ಹಾಗೆ ಬರಬೇಕಾಗಿದ್ದಿದ್ದು. ಅಲ್ಲಿವರೆಗೂ ನಾನು ವೆಯ್ಟ್ ಮಾಡಿದೆ, ಬಂದಿಲ್ಲ. ಇಷ್ಟೆಲ್ಲ ಆದಮೇಲೆ ನಾನು ನನಗೆ ಯಾಕೋ ನಿನ್ನೆ ಒಂಥರ ಬೇಜಾರಾಗೋಯ್ತು, ಯಾಕೆ ಇಷ್ಟು ದಿನ ವೆಯ್ಟ್ ಮಾಡ್ತಾಯಿದ್ದೀವಿ ನಾವು. ಸರಿ, ಕಸ್ಟಮರ್ ಕೇರಿಗೆ ಕಾಲ್ ಮಾಡಿಬಿಟ್ಟು ಕರೆಕ್ಟಾಗಿ ಕೇಳೋಣ ಯಾವಾಗ ನನಗೆ ರೀಫಂಡ್ ಆಗುತ್ತೆ ಅಂತ. ನಿನ್ನೆ ಕಾಲ್ ಮಾಡಿದಾಗ ನಿನ್ನೆ ನನಗೆ ರೀಫಂಡ್ನ ಇನಿಷಿಯೇಟ್ ಮಾಡಿದ್ದಾರೆ. ಕಸ್ಟಮರ್ ಕೇರ್ ಆ ಕಡೆಯಿಂದ, ಅಂದರೆ ಎಮ್ಮಾ ಮ್ಯಾಟ್ರಸಸ್ ಏನಿದೆ ಕಸ್ಟಮರ್ ಕೇರ್ ನನಗೆ ಯಾಕೋ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ ಅಂತಲೇ ಹೇಳ್ಬೋದು. ಅಂದರೆ ನಾನು ಜೆನ್ಯೂನ್ ಆಗಿ ಹೇಳ್ತಾ ಇದ್ದೀನಿ. ನಾವು ಕಾಲ್ ಮಾಡಿದ್ದು ಯಾವಾಗ, ನಮಗೆ ರಿಸೀವ್ ಆಗಿಲ್ಲ ಅಂತ ನಾವು ಕಂಪ್ಲೇಂಟ್ ರೈಸ್ ಮಾಡಿದ್ದು ಯಾವಾಗ, ಅದು ಕರೆಕ್ಟಾಗಿ ಅವರು ನಮಗೆ ಏನಂತ ಹೇಳಬೇಕು, ಕರೆಕ್ಟಾಗಿ ನಮಗೆ ರೆಸ್ಪಾನ್ಸ್ ಮಾಡಬೇಕು ಅವರು. ಏನೂ ಇಲ್ಲ, ನಾನೆಲ್ಲೋ ಕರೆಕ್ಟಾಗಿರದೆ ಇಷ್ಟೊಂದೆಲ್ಲ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಆರ್ಡರ್ ಪ್ಲೇಸ್ ಮಾಡಿದ್ರೆ ನೋಡಿದ್ರೆ ಈ ರೀತಿಯಾಗಿ ಪ್ರಾಬ್ಲಮ್ ಆಯಿತು. ಇನ್ನೂ ಕೂಡ ನನಗೆ ರೀಫಂಡ್ ಆಗಿಲ್ಲ. ಮತ್ತು ನಾನು ನಿನ್ನೆ ಕಾಲ್ ಮಾಡಿದ್ದಕ್ಕೆ ಅವ್ರೇನಂತ ಹೇಳ್ತಿದ್ದಾರೆ, ಇನ್ನೂ 4 to 8 working ಡೇಸಲ್ಲಿ ನಿಮ್ಗೆ ರೀಫಂಡ್ ಆಗುತ್ತೆ ಅಂತ ಹೇಳಿದರು. 10th ಕೂಡ ಹಾಗೆ ಹೇಳಿದ್ರು, ನಿನ್ನೆ ಕೂಡ ಹಾಗೆ ಹೇಳಿದ್ರು. ಹಾಗಾಗಿ ನಾನು ನೋಡ್ತೀನಿ, ಈ ಒಂದು ವಾರ ನೋಡ್ತೀನಿ, if in case ಏನಾದರೂ ಅವರು ರೀಫಂಡ್ ಮಾಡಿಲ್ಲ ಅಂದರೆ ನಾನು ಯಾಕೋ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿ ಚೆನ್ನಾಗಿ ಬೈದೇ ಬಿಡೋಣ ಅಂತ ಅನಿಸ್ತಾ ಇದೆ. ಪಾಪ ಅವ್ರೇನು ಮಾಡೋಕ್ಕಾಗಲ್ಲ, but refund at least initiate ಆಗಬೇಕಲ್ವಾ? 4 to 8 working days ಅಂತ ಹೇಳಿ ಎಷ್ಟು ದಿನ ಆಯಿತು. ಅದು ಒಂದು. ಆಮೇಲೆ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ರು ಕೂಡ ಕ್ಯಾನ್ಸಲ್ ಮಾಡಿದಾರಾ ಇಲ್ವಾ, ಅದ್ರದ್ದು ಒಂದು ಮೆಸೇಜ್ ಕೂಡ ಬರ್ತಲ್ಲ ನಮಗೆ. ಸೊ ಈ ಒಂದು ವಿಷಯಕ್ಕೆ ನನಗೆ ಯಾಕೋ ತುಂಬ ಅಂದರೆ ತುಂಬ ಬೇಜಾರಾಯಿತು. ಸುಮ್ಮನೆ ನಾವು ಎಲ್ಲೋ ನಂಬಿಟ್ಟು ಏನೋ ಒಂದು ಆರ್ಡರ್ ಮಾಡೋದಕ್ಕೆ ಹೋಗ್ತೀವಿ, ಬಟ್ ಈ ಥರ ಪ್ರಾಬ್ಲಮ್ ಆಯಿತು ಅಂತ ಅಂದರೆ ತುಂಬ ತಲೆನೋವು ಅಂತ ಅನಿಸ್ಬಿಡುತ್ತೆ. ಸೊ ನಾನೆಲ್ಲೋ ಒಳ್ಳೆ ಬ್ರ್ಯಾಂಡು, ಚೆನ್ನಾಗಿ ನಮಗೆ ಸರ್ವಿಸಸ್ ಕೊಡ್ತಾರೆ ಅಂತ ಅಂದ್ಕೊಂಡ್ವಿ. ನಿಜವಾಗ್ಲೂ ಆ ಒಂದು ವಿಷಯಕ್ಕೆ ಕಂಪೇರ್ ಮಾಡಿದ್ರೆ ನಾನು ಕಂಪ್ಯಾರಿಟಿವ್ಲಿ ಹೇಳ್ತಾ ಇದ್ದೀನಿ, ವೇಕ್ ಫಿಟ್ ಬಂದ್ಬಿಟ್ಟು ನಮಗೆ ಎಲ್ಲ ಕಡೆನೂ ಅಂದರೆ ಸುಮಾರಷ್ಟು ಕಡೆ ನಮಗೆ ಅದ್ರದ್ದು ಶೋರೂಮ್ ಇದೆ, ನಾವು ಅಲ್ಲೇ ಹೋಗಿ ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡ್ಬೋದು. ನಾವು ನಿನ್ನೆ ಅದಕ್ಕೋಸ್ಕರನೇ ವೇಕ್ ಫಿಟ್ಗೆ ಹೋಗ್ಬಿಡೋಣ, ಅಲ್ಲೇ ಹೋಗ್ಬಿಟ್ಟು ನಾವು ಆರ್ಡರ್ ಪ್ಲೇಸ್ ಮಾಡಿ ಬರೋಣ ಅಂತ ಅಂದ್ಬಿಟ್ಟು ಡೈರೆಕ್ಟಾಗಿ ನಾವು ಶೋರೂಮ್ಗೆ ಹೋದ್ವಿ. ಸೊ ಅಲ್ಲಿ ನಮಗೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ನಾವು ಯಾವ ರೀತಿ ಮ್ಯಾಟ್ರಸಸ್ ಇರುತ್ತೆ ಅಂತ. ಸೊ ನಾವು ಹೋಗಿದ್ದು ಬಂದು ಬಸವೇಶ್ವರ ನಗರ್ ಬ್ರಾಂಚು. ಸೊ ನಮಗೆ ಇಲ್ಲಿ ನಮ್ಮ ಮನೆಗೆ ಹತ್ರ ಆಗುತ್ತೆ ಅಂತ ನಾವು ಆ ಒಂದು ಬ್ರಾಂಚಿಗೆ ಹೋದ್ವಿ. ಸುಮಾರಷ್ಟು ಕಡೆ ಇದೆ ಅಂತ ಅಂತೂ ನಾನು ಗೂಗಲಲ್ಲಿ ನೋಡಿದೆ. ನನಗೆ ಹತ್ರ ಆಗಿದ್ದು ಬಂದು ಬಸವೇಶ್ವರ ನಗರ್ ಬ್ರಾಂಚು. ಸೊ ಅಲ್ಲೇ ಹೋದ್ವಿ ನಾವು. ಸೊ ಅಲ್ಲಿ ಹೋದ್ಮೇಲೆ ನಾವು ಮ್ಯಾಟ್ರಸಸ್ನ ಟ್ರೈ ಮಾಡಿದ್ವಿ. ಅಂದರೆ ಲೈಕ್ ಮಲ್ಗಿ ಕೂಡ ನೋಡ್ಬೋದು ಅಲ್ವಾ. ಸೊ ನಾವು ಟ್ರೈ ಮಾಡಿದ್ದಕ್ಕೆ ನಮಗೆ ಯಾವ್ದು ಕಂಫರ್ಟಬಲ್ ಅಂತ ಅನಿಸುತ್ತೆ ಅದನ್ನು ಆರ್ಡರ್ ಪ್ಲೇಸ್ ಮಾಡಿ ಬಂದಿದ್ದೀವಿ. ಇವತ್ತಿಲ್ಲ ನಾಳೆ ಹಾಗೆ ನಮ್ಗೆ ಅದು ಡೆಲಿವರ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿದ್ರೆ ನಮ್ಗೆ ಇನ್ನೂ ಎನ್ಮಾ ಮ್ಯಾಟ್ರಸ್ದು ರೀಫಂಡೇ ಆಗಿಲ್ಲ. ಸೊ ನಿಜವಾಗ್ಲೂ ಒಂದು ಹೇಳಬೇಕು ಅಂತ ಅಂದರೆ ಎಮ್ಮಾ ಮ್ಯಾಟ್ರಸ್ಗಿಂತ ನಮ್ಗೆ ನಿಜವಾಗ್ಲೂ ವೇಕ್ ಫಿಟ್ ಮ್ಯಾಟ್ರಸ್ ತುಂಬಾ ಚೆನ್ನಾಗಿದೆ.
ಅಂದರೆ ಕ್ವಾಲಿಟಿ ವೈಸಲ್ಲೂ ಅಷ್ಟೇ. ಮತ್ತು ನಮಗೆ ಇಲ್ಲಿ ಏನಾರೋ ಪ್ರಾಬ್ಲಮ್ ಆಯಿತು ಅಂತಂದರೆ ನಾವು ಡೈರೆಕ್ಟಾಗಿ ಶೋರೂಮ್ಗೆ ಹೋಗಿ ಕೇಳ್ಬೋದು. ಸೊ ಅದು ಒಂದು ನಮಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಆದಷ್ಟು ನಾನು ಅನ್ನೋದು ಆನ್ಲೈನಲ್ಲಿ ಏನಾದರೂ ಪರ್ಚೇಸ್ ಮಾಡ್ತೀರಾ ಅಂತ ಅಂದರೆ ಅದರಲ್ಲಿ ಏನು ಗೊತ್ತಾ, ಒಂದು 5,000 ರೂಪಾಯಿ ಒಳಗಂದರೆ ಏನೋ ಅಷ್ಟೊಂದು ತಲೆನೋವು ಅನ್ಸಲ್ಲ. ಬಟ್ ಇಲ್ಲಿ 30,000 ರೂಪಾಯಿ ಮೇಲೆ ಅಂತ ಅಂದರೆ ಎಷ್ಟು ತಲೆ ಬಿಸಿ ಆಗುತ್ತೆ. ಸೊ ಹಾಗಾಗಿ ನಾನು ನೋಡೋಣ, ಒಂದು ವಾರ ವೆಯ್ಟ್ ಮಾಡ್ತೀನಿ. If in case refund ಆಗಲಿಲ್ಲ ಅಂದರೆ ನನಗೂ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ. ಫೋನ್ ಮಾಡಿಬಿಟ್ಟು ಚೆನ್ನಾಗಿ ಬೈದೇ ಬಿಡೋಣ ಅನ್ಕೊತಾ ಇದ್ದೀನಿ. ನೋಡೋಣ ಹೇಗಾಗತ್ತೆ ಏನು ಅಂತ. ನಾನು ಆ ಮ್ಯಾಟ್ರಸ್ದು ಈ ರೀತಿ ಕತೆ, ವೇಕ್ ಫಿಟ್ ಮ್ಯಾಟ್ರಸ್ದು ಈ ರೀತಿ ಕತೆ. ಸೊ ನಿಜವಾಗ್ಲೂ ನಾವು ಒಂದೊಂದೇ ಒಂದೊಂದೇ ಎಲ್ಲನೂ ಅರೇಂಜ್ ಮಾಡ್ಕೊಳ್ಳೋಣ, ಮನೆಗೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಒಂದೊಂದಾಗಿ ತೊಗೊಳ್ತಾ ಇದ್ದೀವಿ. ಇನ್ನೂ ಎಲ್ಲನೂ ಕೂಡ ಶಾಪಿಂಗ್ ಮಾಡಿಲ್ಲ. ಇನ್ನೂ ನಾನು ಕಿಚನಿಗೆ ಸುಮಾರಷ್ಟು ಶಾಪಿಂಗ್ ಮಾಡಬೇಕು. ಸೊ ಹೆಂಗಾಗುತ್ತೋ ಹಾಗೆ ಒಂದೊಂದಾಗಿ ಅರೇಂಜ್ ಮಾಡೋಣ ಅಂತ. ಯಾಕಂದರೆ ಈಗ ಸದ್ಯಕ್ಕೆ ಮನೆ ಕಟ್ಟಿಸ್ಬಿಟ್ಟು ತುಂಬಾ ಹೆಕ್ಟಿಕ್ ಅಂತ ಅನ್ನಿಸ್ಬಿಟ್ಟಿದೆ. ಸೊ ಅಮೌಂಟಲ್ಲಿ ಕೂಡ ಅಷ್ಟೇ, ತುಂಬ ಜನಕ್ಕೆ ಗೊತ್ತೇ ಇರುತ್ತೆ, ಮನೆ ಕಟ್ಸಿದ್ಮೇಲಂತೂ ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಅಂತೂ ಆಗೇ ಆಗುತ್ತೆ. ಸೊ ಹಾಗಾಗಿ ನಾನು ಎಲ್ಲನೂ ಸ್ಲೋ ಆಗಿ ಮಾಡ್ಕೊಳ್ಳೋಣ, ಒಂದೊಂದಾಗೆ ಮಾಡ್ಕೊಳ್ಳೋಣ, ಏನು ಅರ್ಜೆಂಟ್ ಇಲ್ಲ. ಸ್ವಂತ ಮನೆಯೇ ಆಗಿರೋದ್ರಿಂದ ಏನು ಆರಾಮಾಗಿ ನಮ್ಗೆ ಟೈಮ್ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಕೂಡ ಸುಮ್ಮನೆ ಇದ್ದೀನಿ. ಒಂದಷ್ಟು ಮನೆಗೆ ಗಿಡಗಳನ್ನೆಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಅದನ್ನು ಕೂಡ ನಾನು ತೋರಿಸ್ತೀನಿ. ಸೊ ನೋಡ್ಬೋದು, ಅಲ್ಲಿ ನನ್ನ TV unit ಹತ್ರ ಒಂದಷ್ಟು ಗಿಡಗಳನ್ನೆಲ್ಲ ಇಟ್ಟಿದ್ದೀನಿ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಯಾವಾಗಾದ್ರೂ. ನಾನು ಕೂಡ ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ನಮ್ಮ ಮನೆಯಲ್ಲಿ ಮೇಯ್ನಾಗಿ ಏನು ಅಂತ ಅಂದರೆ ನಮಗೆ ಸೋಫಾ ಚೇಂಜ್ ಮಾಡಬೇಕಾಗಿರೋ ಅಂಥದ್ದು. ಸೋಫಾ ಚೇಂಜ್ ಮಾಡಿಬಿಟ್ರೆ ಮನೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಸದ್ಯಕ್ಕೆ ಸೋಫಾ ಚೇಂಜ್ ಮಾಡ್ತಾ ಇಲ್ಲ, ಒಂದು ಸ್ವಲ್ಪ ಟೈಮ್ ತೊಗೊಂಡು ಮಾಡೋಣ ಅಂತ ಅಷ್ಟೇನೆ. ಆಲ್ಮೋಸ್ಟ್ ಒಂದು 6 ಮಂತ್ಸ್ ಆದರೂ ಟೈಮ್ ತೊಗೊಳ್ಳೋಣ. ಸದ್ಯಕ್ಕೆ ಇವಾಗ ಒಂದು ಸ್ವಲ್ಪ ಪಾತ್ರೆ ಇದೆ, ಪಾತ್ರೆನೆಲ್ಲ ತೊಳೆದ್ಬಿಟ್ಟು ನಾನು ಅಡುಗೆ ಮನೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟು ಮೇಲ್ಗಡೆ ಹೋಗಿ ಕಸ ಗುಡಿಸ್ಕೊಂಡು ಬರಬೇಕು. ಕೆಲಸ ಮಾಡೋದ್ರಲ್ಲೇ ಒಂದು ಅರ್ಧ ದಿನ ಕಳೆದೋಗ್ಬಿಡುತ್ತೆ ಅಂತ ಹೇಳ್ಬೋದು. ನಾನು ಏನು ಮಾಡ್ತೀನಿ ಅಂದರೆ ಡಿವೈಡ್ ಮಾಡ್ಕೊಂಡ್ಬಿಡ್ತೀನಿ ಕೆಲಸಗಳನ್ನ, ಡಿವೈಡ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಈ ರೀತಿ. ಮತ್ತು ನಾಡಿದ್ದು ನಂದು ವೈಭವ ಲಕ್ಷ್ಮೀದು ಪೂಜೆ ಇದೆ, 8ನೇ ವಾರದ ಪೂಜೆ. ಸೊ ಅದಕ್ಕಾಗಿ ನಾನು ಸ್ಯಾರಿನ ಕೂಡ ಬ್ಲೌಸ್ ಏನಿದೆ ಅದನ್ನು ಸ್ಟಿಚ್ ಮಾಡಿಸ್ಕೊಂಡು ಬಂದ್ಬಿಡೋಣ, ಸ್ಯಾರಿ ಕೂಡ ಫಾಲೋ ಜಿಗ್ಜಾಗಿಗೆ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗ್ಬಿಟ್ಟು ಕೊಟ್ಬಿಟ್ಟು ಬರಬೇಕು. ಸೊ ಈ ಒಂದು ಸ್ಯಾರಿನ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಚೆನ್ನಾಗಿದೆ ಅಲ್ವಾ? ಒಂದು ಸ್ವಲ್ಪ ನನ್ನ ಹತ್ರ ಈ ಒಂದು ಕಲರ್ ಇರಲಿಲ್ಲ, ಹಾಗಾಗಿ ಈ ಒಂದು ಕಲರ್ನ ಬೈ ಮಾಡಿದ್ದೀನಿ, ಒಂಥರ ಲ್ಯಾವೆಂಡರ್ ಕಲರು. ಅದಾದಮೇಲೆ ನೆಕ್ಸ್ಟು ನನ್ನ ಸಬ್ಸ್ಕ್ರೈಬರ್ ಒಂದು ಸ್ಯಾರಿನ ಕೊಟ್ಟಿದ್ರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ನೋಡಿ. ಸೊ ಆ ಒಂದು ಸ್ಯಾರಿನ ಕೂಡ ಲೈಟಾಗಿ ವರ್ಕ್ ಮಾಡಿಸ್ಬಿಟ್ಟು ಸ್ಟಿಚ್ಚಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಇಲ್ಲ ಇದು ಮಾಡಿಸ್ತೀನಿ, ಇಲ್ಲಾಂದರೆ ಅದು ವರ್ಕ್ ಮಾಡಿಸ್ತೀನಿ. ಅದಾದಮೇಲೆ ಇದೊಂದು ಸ್ಯಾರಿ ಇದೆ. ಸೊ ಈ ಒಂದು ಸ್ಯಾರಿನ ಕೂಡ ಅಷ್ಟೇ ನಾನು ಬ್ಲೌಸ್ ಸ್ಟಿಚ್ ಮಾಡಿಸ್ತೀನಿ, ಅಂದರೆ ಸಿಂಪಲಾಗಿಯೇ.
ಬೆಳಗ್ಗೆನೇ ಎಲ್ಲನೂ ಕೂಡ ತೆಗ್ದಿಟ್ಕೊಂಡೆ, ಹೋಗಿ ಕೊಟ್ಬಿಟ್ಟು ಬಂದ್ಬಿಡೋಣ ಅಂತ. ಬಟ್ ಅಲ್ಲಿ ನೋಡಿದ್ರೆ ಇನ್ನೂ ಶಾಪ್ ಓಪನ್ ಆಗಿರಲಿಲ್ಲ. ಅಪ್ಪನ ಸ್ಕೂಲಿಗೆ ಬಿಟ್ಟು ಹಾಗೆ ಬರ್ತಾ ಕೊಟ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಕೊಂಡೆ. ಸೊ ಶಾಪ್ ಓಪನ್ ಆಗದಿರೋ ಕಾರಣ ಹಾಗೆ ಬಂದೆ. ಸರಿ, ಇವಾಗ ಒಂದು ಮಧ್ಯಾಹ್ನ ಹಾಗೆ ಹೋಗ್ಬಿಟ್ಟು ಅದೇನಿದೆ ವರ್ಕ್ ಕೊಟ್ಬಿಟ್ಟು ಬಂದ್ಬಿಡೋಣ ಅಂತ. ಒನ್ ಡೇನಲ್ಲಿ ಸ್ಟಿಚ್ ಮಾಡಿಕೊಡ್ತಾರಾ ಅಂತ ಕೇಳ್ತೀನಿ ವರ್ಕ್ ಆಗಿ. If in case ಆಗಲಿಲ್ಲ ಅಂತ ಅಂದರೆ ಏನು ಮಾಡೋಕ್ಕಾಗಲ್ಲ, ಇರೋದನ್ನು ವೇರ್ ಮಾಡ್ತೀನಿ ಅಷ್ಟೇ.
ಸೊ ನಾವು ಹೋಗಿ 15th ಹಾಗೆ ಆರ್ಡರ್ ಪ್ಲೇಸ್ ಮಾಡಿ ಬಂದಿದ್ದು. ಹಾಗೆಯೇ 16th evening ಹಾಗೆ ನಮಗೆ ಡೆಲಿವರ್ ಕೂಡ ಆಯಿತು ವೇಕ್ಫಿಟ್ ಮ್ಯಾಟ್ರಸ್ಸು. ಸೊ ಎರಡೂ ಮ್ಯಾಟ್ರಸ್ ಕೂಡ ಡೆಲಿವರ್ ಆಯಿತು. ಸೊ ಅವತ್ತು ಸಂಜೆ ನಂಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಮತ್ತು ನಾನು ಮನೆಗೆ ಎಲ್ಲ ವೈಭವಲಕ್ಷ್ಮಿ ಪೂಜೆಗೆ ಐಟಮ್ಸ್ ಎಲ್ಲ ತೊಗೊಂಬರ್ಬೇಕಾಗಿತ್ತು. ಒಂದು ಸ್ವಲ್ಪ ಗ್ರಾಸರೀಸ್ ಆಗಿರ್ಬೋದು, ಆಮೇಲೆ ಪೂಜೆಗೆ ಎಲ್ಲ ಏನೇನೆಲ್ಲ ತೊಗೊಂಬರ್ಬೇಕು ಅದನ್ನು ತೊಗೊಂಡು ಆಮೇಲೆ ಮನೆಗೆ ಹೋಗಿ ಇಟ್ಟು ಇವಾಗ ನಾನು ಮೆಹಂದಿ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದೆ. ಸುಮಾರು ದಿನದಿಂದ ಅಂದ್ಕೊತಾನೇ ಇದ್ದೆ ಲಾಸ್ಟ್ ವೈಭವಲಕ್ಷ್ಮಿ ಪೂಜೆಗೆ ಮೆಹಂದಿ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹಂಗೂ ಸಂಕ್ರಾಂತಿ ಹಬ್ಬದ ಟೈಮಲ್ಲೇ ಹಾಕ್ಸ್ಕೊಳ್ಳೋಣ ಅಂತ ಒಂದು ಮನಸ್ಸು ಬಂತು. ಬಟ್ ಆಮೇಲೆ ವೈಭವಲಕ್ಷ್ಮಿ ಪೂಜೆ ಅಷ್ಟೊತ್ತಿಗೆ ಅದೆಲ್ಲ ಕಂಪ್ಲೀಟಾಗಿ ಹೊಟ್ಟೆ ಹೋಗಿರುತ್ತೆ. ಸೊ ಪೂಜೆ ಟೈಮಲ್ಲಿ ಹಾಕ್ಸ್ಕೊಂಬಿಡೋಣ ಅಂತ ಅಂದ್ಕೊಂಡು ಪೋಸ್ಟ್ಪೋನ್ ಮಾಡ್ಕೊಂಡು ಬಂದೆ. ಸೊ ಫೈನಲಿ ಇವತ್ತು ನಾನು ಮೆಹಂದಿನ ಹಾಕ್ಸ್ಕೊಳ್ತಾ ಇದ್ದೀನಿ. ನಮ್ಮ ಮನೆ ನಿಯರ್ ಬೈಯೇ ಈ ಥರ ರೋಡ್ ಸೈಡಲ್ಲೆಲ್ಲ ಕೂತಿರ್ತಾರೆ ಅಲ್ಲ ಮೆಹಂದಿ ಹಾಕೋರು, ಅವ್ರ ಹತ್ರನೇ ಹೋಗಿ ಹಾಕ್ಸ್ಕೊಂಡು ಬಂದೆ. ಎರಡು ಕೈಗೆ ಅವರು 400 ರುಪೀಸ್ನ ಚಾರ್ಜ್ ಮಾಡಿದ್ರು. ನನಗೆ ಗೊತ್ತಿಲ್ಲ, ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಅವ್ರು ಹೇಳಿದ ತಕ್ಷಣ ಪ್ರೈಸ್ ಜಾಸ್ತಿ ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ತು. ಆಮೇಲೆ ಅವ್ರು ಹಾಕಿದ ಡಿಸೈನ್ ನೋಡಿ ಓಕೆ ಅಷ್ಟು ಕೊಡ್ಬೋದು ಅಂತ ಅನ್ನಿಸ್ತು. ನನಗೆ ಮೆಹಂದಿ ಹಾಕ್ಕೊಳಕ್ಕೆ ಬರುತ್ತೆ, ಬಟ್ ಎರಡು ಕೈಗೂ ಹಾಕ್ಕೊಳಕ್ಕಾಗಲ್ವಲ್ಲ, ಎರಡು ಕೈಗೂ ಅಂತಂದರೆ ಯಾರಾದರೂ ಹಾಕಿದ್ರೇ ಚೆಂದ. ಸೊ ಹಾಗಾಗಿ ಇಲ್ಲೇ ಹೋಗಿ ಮೆಹಂದಿ ಹಾಕ್ಸ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಬಂದೆ. ಸೊ ಡಿಸೈನ್ ನೋಡ್ಬೋದು, <laughs> ಸ್ಟಾರ್ಟಿಂಗಲ್ಲಿ ಇದೇನು ಹಿಂಗೆ ಹಾಕ್ತವ್ರಲ್ಲ ಇವರು ಅಂತ ಅನ್ನಿಸ್ತು. ಆಮೇಲೆ ಫಿನಿಶಿಂಗ್ ಎಲ್ಲ ಕೊಟ್ಟಮೇಲೆ ಓಕೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ. ಆಮೇಲೆ ನನಗೆ ಭತ್ತದ ತೋರಣ ಬೇಕಾಗಿತ್ತು ಮನೆ ಮೇಯ್ನ್ ಡೋರಿಗೆ, ಆಮೇಲೆ ದೇವ್ರ ಮನೆ ಬಾಗಿಲಿಗೆ ಹಾಕೋದಕ್ಕೆ ಭತ್ತದ ತೋರಣ ಬೇಕಾಗಿತ್ತು. ಸುಮಾರು ಕಡೆ ನೋಡ್ತಾ ಇದ್ದೆ, ಹಾಗೂ ಗ್ರಂಥಿಗೆ ಅಂಗಡಿನಲ್ಲಿ ಕೂಡ ಕೇಳಿದೆ, ಅಲ್ಲಿ ಇಲ್ಲ ಅಂತ ಹೇಳಿದ್ರು. ಸರಿ ಮೆಹಂದಿ ಹಾಕ್ಸ್ಕೊಳ್ಳೋವಾಗ ಅಲ್ಲಿ ನಿಯರ್ ಬೈ ಒಂದು ಶಾಪ್ ಇತ್ತು, ಅಲ್ಲಿ ಕಾಣಿಸ್ತು. ಸರಿ ನಮ್ಮ ಪುಣ್ಯಕ್ಕೆ ಅಲ್ಲಾದರೂ ಸಿಕ್ತಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ಭತ್ತದ ತೋರಣನ ತೊಗೊಂಡು ಬಂದೆ. ಸೊ ಅವತ್ತಿನ ದಿನ ನಾನೇನು ಜಾಸ್ತಿ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇಷ್ಟೇ ಫ್ರೆಂಡ್ಸ್, ಅವತ್ತಿನ ದಿನ ನಾನು ಹೋಗಿ ಮೆಹಂದಿ ಹಾಕ್ಸ್ಕೊಂಡು ಬಂದಮೇಲಂತೂ ಮನೆಗೆ ಹೋಗಿ ವ್ಲಾಗ್ ಮಾಡ್ಕೊಳ್ಳೋದಕ್ಕೇನೂ ಆಗಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಸೊ ಅದನ್ನು ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.